చె చంపట్ ఎలక్షన్ సాల ఎలక్షన్ ఖాళీ మంజ్ దేవస్థానం పెంగళాంజ దేవస్థానకు ప్రారంభమే ముందు వరకు ಸಮಸ್ಯೆ ನಾವು ಏನೇನು ಮಾತು ಕೊಟ್ಟಿದ್ದರೋ ಫಸ್ಟ್ ಮಾತನ್ನೇ ಇರ್ತೀವಿ ನಾವು ಸೈಡ್ ಮೂರು ಮನೆಗಳಿದೆ ಬೇರೆ ಬೇರೆ ಮೂರನೇ ವಿಚಾರಗಳಿವೆ ಇವತ್ಮೂರು ಬಂಗತ್ ಇಲ್ಲಿ ಅವರೆಲ್ಲ ಸಮಸ್ಯೆ ಇದಾರೆ ಅವರೆಲ್ಲ ಹೇಳಿದರು ನಾನು ನಿಜ ಇದು ಬಲಗಾಮು ಮತ್ತು ನಾನು ಯೋಗೇಶ್ ಸ್ವಾಮಿ ನರಡೇವ್ ಸುಪ್ರೀಂ ಚಾಲನೆ ಕೆಲಸ ಆಗುತ್ತೆ ಆ ಕೆಲಸನ ನಾವು ಈ ಮಧ್ಯೆ ನಮಗೆ ಭಾಳ ಕೆಲಸ ಆಗಿದೆ ಎಲ್ಲ ಪಾರ್ಟಿಗಳು ಮಾಡ್ತಾರೆ ಕಾಂಗ್ರೆಸ್ಗೆ ಬರೆಯಂತಹ ಸರ್ಕಾರ ಆಗ್ತದೆ ಆಗಮಿಸ್ ಇದು ಕೂಡ ದಳದ ಅನೇಕ ನಾಯಕರುಗಳ ಸಪೋರ್ಟ್ ಮಾಡಿದ್ದಾರೆ ಬಿ ಜೆ ಪಿಯವರು ಬಿ ಜೆ ಬಂದ ನಮ್ಮ ಜೊತೆ ಗೊಬ್ಬರ ನೋಡ್ಕೊಳ್ಳಿಲ್ಲ ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿಲ್ಲ ದಳದವ್ರು ಸಹಾಯ ಮಾಡಿಲ್ಲ ನಮಗೆ ಓದಿಸ್ತಾರೆ ನಾವು ಅದಕ್ಕೆ ಅವ್ರಿಗೆಲ್ಲ ಅಭಿನಯಿಸಿ ಒಂದು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅದನ್ನು ರೂಪಾಯಿ ಕ್ರೆಡಿಟು ಅಪೂರ್ವ ಸಹೋದರಗಳಂತೂ ಇಲ್ಲ ಅಪೂರ್ವ ಸಹೋದರ ಕ್ರೆಡಿಟ್ ಈ ಕ್ರೆಡಿಟು ಎಲ್ಲ ನಮ್ಮ ನಾಯಕರುಗಳಿಗೆ ನಮ್ಮೇಲೆ ವಿಶ್ವಾಸ ಇದೆ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಆಡಳಿತ ಪಕ್ಷ ನಮ್ಮಲ್ಲಿ ಅವಕಾಶ ಮಾಡಿಕೊಡ್ಬೇಕು ಗೆಲ್ಲಿಸಬೇಕು ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಆಡಳಿತ ಪಕ್ಷಕ್ಕೆ ಸೇರಲಿ ಅಂತ ಹೇಳಿ ತೀರ್ಪು ಸರ್ ಜಿಲ್ಲೆಯನ್ನು ಸರ್ ಎಸ್ ಮುಕ್ತ ಜಿಲ್ಲೆ ಮಾಡಿಕೊಂಡು ನಾಲ್ಕು ನಾಲ್ಕು ಕಾಂಗ್ರೆಸ್ನ ಏನ್ ಹತ್ತೊಂಬತ್ತಿದ್ರು ಜಿಲ್ಲೆ ನಮ್ಗೆ ಮುಖ್ಯ ಅಲ್ಲ ಇದು ಬೇಕಾದಷ್ಟು ಇದ್ರು ಈಗ ಹತ್ತೊಂಬತ್ತಾಗಿದ್ದರು ಹದಿನೆಂಟಾಗಿದ್ರು ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದ್ದಾರೆ ದಳದವ್ರು ಸಹಾಯ ಮಾಡಿದ್ದಾರೆ ನಾವು ಅದಕ್ಕೆ ಅವ್ರಿಗೆಲ್ಲ ಅಭಿನಯಿಸಿ ಒಂದು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅದನ್ನು ನಿರ್ಪಾಣಿ ಕ್ರೆಡಿಟು ಅಪೂರ್ವ ಸಹೋದರಗ್ರಂತೂ ಇಲ್ಲ ಅಪೂರ್ವ ಸಹೋದರ ಈ ಕ್ರೆಡಿಟು ಎಲ್ಲ ನಮ್ಮ ನಾಯಕರುಗಳು ನಮ್ಮೇಲೆ ವಿಶ್ವಾಸ ಇರಬೇಕು ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಆಡಳಿತ ಪಕ್ಷ ನಮ್ಮಲ್ಲಿ ಅವಕಾಶ ಮಾಡಿಕೊಡ್ಬೇಕು ಗೆಲ್ಲಿಸಬೇಕು ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಆಡಳಿತ ಪಕ್ಷಕ್ಕೆ ಸೇರಲಿ ಮತದಾರರ ತೀರ್ಪು ಸರ್ ಜಿಲ್ಲೆಯನ್ನು ಸರ್ ಜೆ ಡಿ ಎಸ್ ಮುಕ್ತ ಜಿಲ್ಲೆ ಮಾಡಿ ನಾಲ್ಕು ನಾಲ್ಕು ಕಾಂಗ್ರೆಸ್ನ ಜಿಲ್ಲೆ ನಮ್ ಮುಖ್ಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ